ಅಂದ್ರೆ ಸರ ಇದ್ರಾಗ ಮತ್ತೆ ಇದ್ರಲಿಂತ ಇದ್ರಲ್ಲಿ ನಾವು ಬೆಳೆದ್ರೆ ಇದ್ರಲಿಂತ ಬೆಳೆದೀವಿ.
ಹ್ಮ್.
ಇದೇನಪ್ಪ ಮತ್ತೆ ಇದನ್ನ ಇದು ಗೋಪತಿ ಅಂದ್ರೆ ಈಕಿನ ನಾವು ಬೆಳವಣಿಗೆ ಮಾಡ್ತಿರ್ಬೇಕಾಗ ಸಣ್ಣ ಊರಿಗೆ ಆಟ ಮಾರಿದ್ರು ಆಕಳ ದನ ಇದ್ರ ಆಗ ಬೆಳೆಸ್ಕೊಂತ ಹೋಗ್ಬಿಡದ್ರ ನೀವು.
ಹ್ಮ್. ಯಾವಾಗಿಂದ ಮಾಡಕತ್ತೀರಿ ಇದನ್ನೆಲ್ಲ?
ಈಗ ಬಾಳ ಅಂದ್ರೆ ಒಂದ್ 8-9 ವರ್ಷಲಿಂದ ನಾವ್ ಮಾಡೀವ್ರಿ.
ಹ್ಮ್.
ನಮ್ಮ ಅಪ್ಪನ ತಲೆಗಂತ ಅವಾಗ ಮೊದ್ಲಿಂದ ಮಾಡ್ರಿ. ನಮ್ ಕೈ ಮೇಲೆ ಒಂದ್ 7, 8, 9 ವರ್ಷ ಆಯ್ತು ದನ ಮಾಡಿ ನಾವು.
8 9 ವರ್ಷ ಆಯ್ತು.
9 ವರ್ಷಲಿಂದ ಮಾಡೀವ್ರಿ ನಮ್ ಕೈ ಮೇಲೆ.
ಹ್ಮ್.
ಅವಾಗ ನಮ್ಮ ಅಪ್ಪನಾರ ಮಾಡಿದ್ರಿ, ಅವಾಗ ಮಾರಿದ್ರು. ಒಳ್ಳೆ ನಾವು ದನ ಅಪ್ಪನ ಹೆಸರು ಉಳಿಸ್ಬೇಕಂದ್ರೆ ದನ ಖರೀದಿ ಮಾಡಿ ತಗೊಂಡ್ ಹೋಗೋದ್ ದನ ಬಾಳೆ ಮಾಡಿದ್ವಿ.
ಹ್ಮ್. ಎಷ್ಟು ಈಗ ಒಟ್ಟ ಟೋಟಲ್ ಎಷ್ಟು ಅದಾವ ನಿಮ್ಮ?
ಈಗ ಟೋಟಲ್ ಒಂದ್ 200 ಹಾಕವ್ರಿ. ಒಂದ್ 200 ಹಾಕಷ್ಟು ಟೋಟಲ್.
200 ಹಾಕವ್ರೆ. 200. ಹ್ಮ್.
ಆಗ ಮತ್ತೆ ಇದ್ರಲಿಂತ ಫಸ್ಟ್ನಾಗ ತುಸದ ಸರ್ ಎಷ್ಟಂದ್ರ ಒಂದು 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 37 ರೀ.
ಹ್ಮ್. ಹ್ಮ್.
37 ಅಂತ ಇವಷ್ಟು ಬೆಳವಣಿಗೆ ಮಾಡಿವ್ರಿ ದನ. ಬರೀ ಇರೋದು ಫಸ್ಟ್ನಾಗ 37 ದನ ಇದ್ವು ನಮ್ಗೆ.
ಹ್ಮ್.
37 ಅಂತ ಎಷ್ಟು ಬೆಳೆಸಿರಿ. ಬೆಳೆಸಿ ಮತ್ತೆ ಒಂದ್ ಹಳ್ಳಿಕರ ಜಾತಿ ಹೋರಿ ತಂದೇವ್ರಿ. ಆಗ ಈಗ ಒಂದ್ ಅದು 67,000 ಬರ್ತರಿ.
ಅದು ಎಷ್ಟು ಬೇಕು?
67,500 ಅದು ಹಳ್ಳಿಕರ ಜಾತಿ.
ಹ್ಮ್. ಹ್ಮ್.
ಆಗ ಒಂದ್ 1 ಲಕ್ಷ ಕೊಡ್ತಾ ಇದ್ರು, ಅದಕ್ಕೆ ಕೊಟ್ರಿ ಒಂದೆಲ್ಲ ಕೊಟ್ರಿ. ಇದು ಅಮೃತ್ ಮಹಲ್ ಅಂತೇಳಿ ತರಬೇಕಂತೇಳಿ ಇದನ್ನ ತಗೊಂಬಂದಿರ ಹಳ್ಳಿಕರ ಅಂತೇಳಿ.
ಹ್ಮ್. ಹ್ಮ್.
ಹಾಗಾದ್ರೆ ಇದನ್ನ ತೆಗೆದ್ರೆ ಕಟ್ಟಿ ಅಂತ ಉಣಾಕ ಇವ ನಮ್ಮ ಜವಾರಿ ಆಕಳಲ್ಲ ಬೇಸ್ರಿ.
ಉಣ್ಣಕ್ ಯಾವ ಬೇಷಪ್ಪ ಉಣ್ಣಾಕ? ಯಾವ ಬೇಷ?
ಇವಾಗ ಉಣ್ಬೇಕ್ರಿ ಹಾಲು ಜವಾರಿ ಆಕಳ.
ಅವು ಜರ್ಸಿ ಆಕಳಂತಾರಲ್ಲ ಅವು
ಏ ಅವು ಜರ್ಸಿ ಆಕಳ ಉಪಯೋಗ ಅಲ್ರಿ, ಅವೇ ನೀರ್ ಸೋಣ ಹಾಲ್ರ ಉಣಾಕ ಆಗಲ್ರಿ. ಇವ ಜವಾರಿ ಆಕಳ ಹಾಲು, ಮೊಸರು, ತುಪ್ಪ, ಬೆಣ್ಣಿ ನೋಡ್ರಿ ಇವ ಬೇಸ್ರಿ.
ಉಣ್ಣಾಕ? ಹ್ಮ್. ಬೇಷದ.
ಬೇಸ್ರಿ ಇವು.
ಹ್ಮ್.
ಇವ ಚಲೋ ಚೆನ್ನಾಗ್ ಹಾಕಾವ್ರಿ.
ಹ್ಮ್.
ಅವೇನ ಹಾಲ್ ನೀರ್ ನೀರ್ ಇರ್ತಾವ್ರಿ, ಅವ್ನ ಹೆಂಗ್ ಉಣ್ತೀರಿ?
ಹ್ಮ್.
ಇವ ಅದ್ರ ಜವಾರಿ ಆಕಳ.
ಸಾಲಿ ಓದಿಲ್ಲ ಅನಪ್ಪ ನೀನು?
ಏ ಸಾಲಿ ಓದಿಲ್ರಿ ಸರ, ಸಾಲಿ ಇಲ್ರಿ. ನಾವ್ ಇವಾಗ ಇದ ಸಾಲಿ ರೀ, ಇವ ಮಾಡಿದ್ರಿ ಬಾಳೆ. ಯಾವ ಸಾಲಿ ಇಲ್ಲ, ಇವಾಗ ಬಾಳೆ ಸಾಲಿ ಇಲ್ಲ ಪಾಲಿ ಇಲ್ಲ.
ಇದ ಬೇಡ. ಹ್ಮ್. ಹ್ಮ್.
ಇದಾಗ ಉಣ್ಣೋದು ಈ ತಾಯಿನ.
ಖುಷಿ ಅನ್ಸತ್ತ ಹೆಂಗ್ ಇದ್ರಾಗ?
ಏ ಖುಷಿ ರೀ ಸರ. ಈ ತಾಯಿಲಿಂತ್ರ ಅನ್ನ ಹಾಕಿ ಈಕೆ ರೀ ನಮ್ಗೆ. ಈಕೆ ಗೋ ಮತ್ ಈಗ ಅನ್ನ ಹಾಕ್ತಾಳ್ರಿ ನಮ್ಗೆ.
ಗೋಮಾತೆ
ಈಕಿಲಿಂತ ನಾವ್ ಬೆಳೆದಿರೋದ್ರಿ ನಾವು.
ಇವರಿಂದನೇ ಬೆಳೆದ್ರಿ.
ಇವ್ರಿಂದ ಬೆಳೆದ್ರಿ, ಇವ್ರೆಲ್ಲ ಆತ್ರಿ ನಮ್ದು. ಏನ್ ಸಾಲ ಇಲ್ಲ ಅದೆಲ್ಲ. ಈಕಿಲಿಂತ ನಮ್ಗೆ ಅನ್ನ ಒಂದ್ ತುತ್ತು ಅನ್ನ ರೀ. ರೈತರು ಜಮೀನೆಲ್ಲ ಹಾಕಿರ್ತೀವಿ.
ಅದೇನ ಕೇಳಿ ನಾನು ಒಟ್ಟ ಜಡ್ಡ ಬರಂಗಿಲ್ಲ ಅಂತಲ್ಲ.
ಹೌದ್ರಿ, ಮತ್ ನಾವ್ ಅಡಿವಲ್ಲಿ ಇರ್ತವಲ್ರಿ, ಹವಾಮಾನದಾಗ ಅಡಿವಲ್ಲಿ ಇರ್ತವಾಗ ಮತ್ತೆ ಏನ್ ಜಡ್ಡ ಕಮ್ಮಿ ಬರತ್ರ.
ಹ್ಮ್. ಹ್ಮ್.
ನಾವ್ ಇದ್ರಲ್ಲಿ ಯಾಕಂದ್ರೆ ಈಗ ನಾವು ಇದ್ರಂತ ಏಕ ಬೆನ್ನ ಇರ್ತೀವಿ. ಏನಿದ್ರಿ ಈ ಕಾಯ್ತಾಳ್ರಿ ನಮ್ಗೆ ತಾಯಿ ಗೊತ್ತಾಯಿ ಕಾಯಿ ಒಟ್ಟ ಏನಿಲ್ರಿ.
ಒಟ್ಟ ನಿಮ್ ಕಾಯಿಲೆನ ಬರಗಲ್ಲ
ಆಗ ಒಮ್ಮೆ ಬರ್ತಿರ್ತೀವಿ ಹಂಗ ಸ್ವಲ್ಪ ಆಗ ಮಾರ ಗುಳಿ ಪಳಿ ನುಂಗ್ತಿರ್ತೀವಿ ಅಷ್ಟ.
ಅಷ್ಟೇ.
ಹಾಲ ಏನೇ ಉಣ್ತಿರ್ತೀವಿ, ಅದು ಏನಾಗಲ್ರಿ. ಆಗ
ಹಾಲ ಏನೋ ಉಣ್ಣೋದ್ರಿಂದ ಕಾಯಿಲೆನೇ ಇಲ್ಲ ಯಾಕೆ ಅಜ್ಜ?
ಹಾಲ ಏನು ಉಣ್ತೀರಿ ಸರ್, ಅದು ಏನಿಲ್ಲ.
ಹ್ಮ್. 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 ಹ್ಮ್.
ಜೀವನ ಹಂಗ ಮಾಡ್ಕೊಂತ ಹೋಗೋರಿ ಅದ್ರಾಗ ಏನು ಅಷ್ಟೇ ಎಷ್ಟ ಚೆನ್ನಾಗೈತ್ರಿ.
ಹ್ಮ್. ಹ್ಮ್. ಬೆಸ್ಟ್ ಇದೆ. ಒಂದ್ ದಿವ್ಸನೂ ಬಿಟ್ಟಿರಲ್ಲ ಇದ್ರ ಜೊತೆಗೆ.
ಏ ಈ ಊರ ಈಗ ನಿದ್ದೆ ಬರಲ್ರಿ ಈ ಊರ್ಲಕ್ಕಂದ್ರ.
ಇದು ಬರಲ್ಲ.
ನಿದ್ದೆ ಬರಲ್ಲ ನಮ್ಗೆ. ಈ ಒಟ್ಟ ಈ ತಾಯಿ ಇರ್ಬೇಕು ನಮ್ಗೆ. ಈ ತಾಯಿ ಇದ್ರೆ ನಮ್ಗೆ ನಿದ್ದೆ ಬರೋದು.
ಹ್ಮ್. ಈಗ ನಾವಂತರ ಏನಾರ ಕಾರ್ಯಕ್ರಮ ಇದ್ರ ಸೂಟಿ ಮಾಡ್ಕೊಂತೀವಿ, ನೀವು
ಏ ಇಲ್ರಿ, ನಮ್ಗೆ ಇದು ಕಲಗ ಮಕ್ಕಬೇಕು ನಮ್ಗೆ. ಈಗ ಹಂಗ ನೀವು ಇಕ್ಕಿದ್ ನಿದ್ದೆ ಬರ್ತದೆ, ನಿದ್ದೆ ಬರಲ್ಲ. ಈಗ ಇರಬೇಕು ಈ ತಾಯಿ ನಮ್ಗೆ. ಈ ತಾಯಿ ಇದ್ರೆ ನಮ್ಗೆ ತುತ್ತು ಪ್ರಸಾದ. ಈಗ ಒದರ್ತಾವ್ರಿ ಬಂದಿರ್ತಾರೆ.
ನಿಮ್ಮನ್ನ ಕೋನ್ ಹಿಡಿತೇವ ನಾವು. ಓಕೆ ಅಂಕೋ ಅವರೇ, ಬಾರಿ ಒಳ್ಳೆ ಮಾಹಿತಿ ಕೊಟ್ರಿ.
ಹಾಂ ಹೌದ್ರಿ.
ಅಲ್ಲ, ಇದು ಏನೋ ಆಕಳನ ಕರೆದ್ರ ಬರ್ತಾವಂತಲ್ಲ, ಅದನ್ನ ಒಂದ್ಸಲ ನಮ್ಮ ವೀಕ್ಷಕರು ನೋಡ್ತಾರ, ಅದನ್ನ ಒಂದ್ಸರಿ ತೋರಿಸ್ತಾರೆ.
ಹಾಂ ಹ್ಞೂ ರೀ. ಹಾಂ ಕರಿತೀವ್ರಿ, ಕರಿತೀವಿ, ಬರ್ತಾವ್ರಿ ದನ. ಈಗ ಸ್ವಲ್ಪ ಬಿಚ್ಚಾಕತ್ತಾರ ದನ ಕಟ್ಟ ಇರೋನ್ನ ನೀವು ಬಿಚ್ಚಿ ಬಿಡ್ತಾರೆ, ಬರ್ತಾರ ಕರ್ದ್ರಿ ಬರ್ತಾರೆ ಬರ್ತಾವ್ರಿ.
ಬರ್ತಾವ ನೋಡೋಣ ಹಂಗಾರ, ಹೋಗೋಣ ಕಡೆಗೆ ಬರ್ರಿ.
ಹಾನ್ ರೀ, ಹಾನ್ ರೀ, ಹೋಗಮ್ರಿ, ಕರ್ದ್ರ ಬರ್ತಾರೆ.
ಪ್ರಿಯ ವೀಕ್ಷಕರೇ, ಈಗ ಅವು ಹಸುಗಳಿಗೆ ಹೆಂಗ್ ಕರಿತೀರಿ?
ಹೆಸರು ಅದಾರ, ಹೆಸರು ಇಟ್ಟು ಹೋಗ.
ಹೆಸರಿಟ್ರಿ?
ಹೆಸರು ಇಟ್ಟು ಒಂದೊಂದ್ ಆಕಳಕ್ಕೆ ಹೆಸರು
ಹೆಸರಿಟ್ಟಾರಂತ ಆ ಹೆಸರನ್ನ ಕರೆದ್ರಂದ್ರ ಆ ಆಕಳನ್ನ ಬರ್ತೈತಿ.
ಬರ್ತದ್ರಿ. ಆ ಹೆಸರು ಆಕಳಕ್ಕಲ್ಲ, ಆ ಆಕಳ ಬರಬೇಕು.
ಇವು ನೋಡಕ್ ಓಸು ಬೆಳಗಾದವು, ಬಟ್ ಅದ ನನಗಂತೂ ಎಲ್ಲವೂ ನೋಡಕ್ ಒಂದೇ ತರ ಕಾಣ್ತಾವು.
ಓಸ ಬೆಳೆದ್ರ ಆ ಹೆಸರು ಇದ್ರ ಆಕಳ.
ಆದ್ರ ಅವ್ರು ಕರೀತಾರಂತ ನೋಡೋಣ.
ಅದೊಂದ್ ಆಕಳ ಬರ್ತದೆ ಕರೆದ್ರ. ಕರೆದ್ರ ಹೆಸರು ಕರೆದ್ರ ಬಂದ್ಬಿಡ್ತಾರೆ ಆಕಳ.
ಇವತ್ತಿನ ದಿವಸ ಹೆಸರಿಟ್ಟಿರ್ತೀವಿ ಮನುಷ್ಯರಿಗೆ. ಹೆಸರು ಇಟ್ಟವ್ರಿಗೆ ಹೆಸರು ಗುಂಟ ಕರೆದ್ರನ ಒಳ್ಳೆ ನೋಡಂಗಲ್ಲ ಜಲ್ದಿ.
ಹ್ಞೂ ರೀ. ಹೌದ್ರಿ, ಹೆಸರು ಇಟ್ರೆ ಬಂದ್ಬಿಡ್ತದೆ.
ಅಂತದ್ರಾಗ ಈ ಹಸುಗಳು ಕರಿತಾವು, ಮೂಕ್ ಪ್ರಾಣಿಗಳಂತ ಕರೆದ್ರ ಬರ್ತಾವಂದ್ರ ಅದು ಆಶ್ಚರ್ಯ ಅನ್ಸುತ್ತ.
ಹೌದ್ರಿ ಹೌದ್ರಿ, ಕರೆದ್ರ ಬರ್ತದ್ರಿ.
ನೋಡಂ ಬರ್ರಿ, ಹೋಗಂ ಬರ್ರಿ. ಓಕೆ.
ಹೆಸರು ಇಟ್ಟಿರ್ತೀರಿ ನಿಮ್ ಜೊತೆ ಆಕಳ ಅಂತ ಹೆಸರು ಇಟ್ಟಿರ್ತೀರಿ.
ಈಗ ಇತ್ತೀಚೆಗೆ ಹುಟ್ಟಿದಕ್ಕೆ ಹೆಸರು ಏನ್ ಇಟ್ಟಿದ್ರಿ?
ಇಡ್ತೀವಿ ಹೆಸರು. ಈಗ ನಾವು ಕಿಟ್ಟಿಲ್ರಿ, ಇಡ್ತು ಚಾಲು ಮಾಡ್ತಾರೆ, ಇಡ್ತೀವಿ ಹೆಸರು. ಈಗ ಇಡ್ಬೇಕ್ರಿ.
ಅವಕ್ ಇಡ್ಬೇಕಿನ್ನ ಓಸು ಮರಿ ಹಾಕಿದ್ರ
ಅವಕ್ಕೆ ಏನ ಇಟ್ಟಿಲ್ರಿ, ಅವಕ್ಕ ಇಡ್ಬೇಕ್ರಿ. ಹಾಕಿ ಮರಿ ಇಡ್ಬೇಕ್ರಿ, ಇನ್ನ ಇಟ್ಟಿಲ್ರಿ ಅವಕ್ಕ. ಊರಿಕೆ ಆಟ ಮಾಡ್ತಾವ್ರಿ, ಎಣ್ಣಗಾರ ಆಟ ಇಟ್ಕೊಂಡಿರ್ತೀವ್ರಿ. ಅವಕ್ಕೆ ಹೆಸರು ಇಡ್ಬೇಕ್ರಿ ಅವಕ್ಕೆ.
ಇಡ್ಬೇಕ ಅವಕ್ಕ.
ಇಟ್ಟಿನ ಇಟ್ಟಿಲ್ರಿ, ಇಡ್ಬೇಕು ಸಲ.
ಈ ಇಲ್ಲಿ ಅದ್ರಲ್ಲಿ ಈಗ ಮುಂದಿರೋ ಎದ್ರ ಹೆಸರೇನ?
ಇದು ಬಂಗಾರಿ ಇದು.
ಬಂಗಾರಿ.
ಹ್ಞೂ ರೀ, ಬಂಗಾರಿ.
ಓ, ಬಂಗಾರದ ಕಲರ್ ಐತಿ ಬಂಗಾರಿ.
ಹಾ ಬಂಗಾರಿ.
ಇದರಿ
ಇದಿದ್ರ ಗೋಪ್ರಿ, ಅದಿದ್ರ
ಗೋಪಿ.
ಇದು ಗೋಪ್ರಿ, ಅದಿದ್ರ ಇದ್ರ ಶಂಕ್ರಿ.
ಶಂಕ್ರಿ.
ಹ್ಞೂ, ಇದು ಬೆಳ್ಳಕ್ಕಿ, ಅದ ಅರುಳಿ ಬೆಲೆ ಐತಲ್ರಿ, ನಡಕ ಐತಲ್ರಿ.
ಬೆಳ್ಳಕ್ಕಿ ಎಲ್ಲೈತಿ? ಗೋಪಿ, ಇದು ಗೋಪಿ, ಇದು ಗೋಪಿ.
ಇದು ಗೋಪ್ರಿ ಇದು.
ಬಾ ಬಾ, ಕರೀರಿ, ಬರ್ತಾನೆ ಇದು.
ಬಾ, ಬರ್ತಾರೆ. ಗೊಬ್ ಗೊಬ್ ಬಾ
ಹಾ
ಬಾ ಬಾ ಬಾ.
ಹಾ, ನಿಮಗ್ ಕೋನ್ ಇಟ್ಟಿರ್ತಾವ, ವಾಸನೆ ನೋಡ್ತಾವ ನಾವು.
ಹ್ಞೂ ರೀ, ವಾಸನೆ ನೋಡ್ತಾರ ಅವು.
ಹಾ ಹಾ, ಹೊಸಬ್ರು ಬಂದ್ರ ಅವು ಸ್ವಲ್ಪ ಅನ್ಸ್ತಾವ.
ಹ್ಞೂ ರೀ, ಬದ್ಲಾರ್ ಬಂದ ಅಂತ ನಾವ ಇರ್ಬೇಕ್ರಿ ಮನೆಯವ್ರ. ಬದ್ಲಾರ್ ಬರ್ಬಾರ್ದಲ್ರಿ.
ಹಾ ಹಾ ಹಾ, ಬಾ ಗೋಪಿ, ಬಾ ಬಾ ಇಲ್ಲಿ ಬಾ.
ರಾಮ್ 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 ಬಾ, ಬೆಳಕ್ ಬೆಳಕ್ ಬರಲ್ರಿ ಅವು.
ಏ ಗೋಪಿ ನೋಡ್ರಿ, ಅದು ಕಿವಿಲೆ ಕೇಳಿದ್ ನೋಡ್ರಿ, ಇದು ಮಾಡ್ತಾವ.
ಇದರ ಹ್ಞೂ ರೀ, ರಾಮ್ ರಾಮ್ ಬಾ.
ಹಾ ಬಾರಿಯಪ್ಪ. ಹಾ, ಇವ್ರ ಅಣ್ಣಾರ್ ಯಾವ್ದೋ ತಗೊಂಬಂದಾರಲ್ಲ.
ಅವ್ರ ಹೆಸರು ಇಟ್ಟಿರ್ತಾರ, ಅವ್ರ ಹೆಸರು ಹಾಕಲ ಅದಾರ.
ಹಾ ಹಾ, ಈ ರೀತಿ ಐತೇನಪ್ಪ.
ಏ ಬದ್ಲಾರ ಇರ್ತೈತ್ರಿ ನಮ್ಮ ಏನಿಲ್ಲ. ರಾಮ್ ರಾಮ್ ಬಾ
ಹಾ ಹಾ, ಇದು ಹೆಸರು ಏನ್ರಿ ಇದು?
ಬಂಗಾರ ಇದು.
ಬಂಗಾರಿ. ಹಾ ಹಾ ಹಾ, ಓಕೆ ಓಕೆ, ಬಂಗಾರಿ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಹಾ, ಓ ಬಾ, ಹೊಸಬ್ರಿಗೆ ಕಂಡಾಗ ಆಯ್ಲಿ ಬಿಡ್ಲಿ.
ಬಾ ಮನೇರಿ ಮನೇರಿ ಬಾ. ಇದರ್ರಿ, ಇದ್ರ ಪಲ್ಲಾಕ್ರಿ ಪಲ್ಲಾಕ್ರಿ.
ಇದೇನ್ರಿ ಹೆಸರ? ಪಲ್ಲಕ್ಕಿ.
ಹ್ಞೂ ರೀ,
ಯಾಕೆ ಪಲ್ಲಕ್ಕಿ ಅಂತ ಹೆಸರು ಇಟ್ಟಿದ್ರ?
ಆ ಹೆಸರು ಹಂಗ ಇಟ್ಟಿವ್ರಿ ಅವಾಗ ಪಲ್ಲಕ್ಕಿ ಅಂತ.
ಪ್ರೀತಿ ಏನೇನು ಬರುತ್ತೆ ಅವ್ರ ಹೆಸರು.
ಹಾ ಹಾ, ಹೆಸರು ಇಟ್ಟಿರಿ ಅದ.
ಹಾ, ಹೋಗ್ಲಿ ಹೋಗ್ಲಿ.
ಬಾ
ಈ ಕಡೆ ಬಾ, ಈ ಕಡೆ ಬಾ. ಇವನ ಅಲ್ಲಿ ನಿಂದ್ರಬಾರ್ದಂಗ.
ಬಾ
ನೀ ಬರ್ತೀವಿ ಅಲ್ಲಿ ಹೋಗಿ, ನೀನು ಇದ್ರ.
ಬಾ. ಭೀಮ್ ಭೀಮ್ ರೀ, ಒಂದು ಭೀಮ.
ಹಾ ಹಾ, ಏನ್ರಿ ಅದ? ವಾ ವಾ, ಏನ್ರಿ ಹೆಸರು ಅದ ನೀವ್ ಹೇಳ್ರಿ.
ಹ್ಞೂ ರೀ, ಕಾಮಜೇನಿ ಪಲ್ಲಪತ್ರಿ.
ಹ್ಮ್ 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 ಇದು ಇದು
ಇದು ಕಾಮಜೇನಿ ಪಲ್ಲಪತ್ರಿ ಇವು. ಹ್ಞೂ ರೀ, ಬರ್ತಾವ.
ಹಾ, ಅದು
ಅದ ರೀ, ಬರ್ತಲ್ರಿ. ಅದಿದ್ರಿ ಅದು ಗುಲಾಬಿ ಗುಲಾಬಿ.
ಚಿಂತಾಮಣಿ.
ಹ್ಮ್ ಹ್ಮ್
ವಾ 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 ವಾ, ಒಂದೊಂದು ಆಕಳದ ಹೆಸರು ಒಂದೊಂದು. ಒಂಟ್ವೀಗ.
ಹೊಂಟವ್ರಿ ಹಿಂಗ.
ಹಾ,
ಹಿಂಗ ಹೊಂಟವ್ ನೋಡ್ರಿ ಹಿಂಗ.
ಬಾ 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 ಇದೆ ಇದೆ ಬಾ ಇದೆ ಇದೆ high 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 ಓ ಹಾ ಹಾ ಹೈ ಹೈ.
ಇದತ್ತನ್ರಿ ಅದ?
ಹಾ ರೀ, ಇದೈತ್ರಿ ಅಪ್ಪ, ಇದನ್ನ ಹಾಕಿತ್ರಿ, ಹಸು ಇದೈತ್ರಿ, ಪಾಪ ಹಾಕಿದ್ರು.
ಹ್ಮ್ ಹ್ಮ್
ಹೋಗಲ್ರಿ, ಈಗ ಮುಂದ್ ಹೋಗ್ಬಿಡ್ತಾರ, ಬಾರ್ ಗಟ್ಟ ಹೋಗ್ಬಿಡ್ತಾರೆ. ಒಂದ್ ನೋಡಿ ಸಾಲ್ ಬಂದ್ಬಿಡ್ರಿ, ಎಲ್ಲಿಗೆ ಹೋಗಲ್ಲ, ಸೀದಾ ದಾರಿ ಹೋಗ್ಬಿಡ್ತಾರೆ.
ಹಾ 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 ಹ್ಮ್
ಗುಲಾಬಿ ಹೂವು ನಿನಗಾಗಿ, ನಿನಗಾಗಿ ತಂದೆವು ಕೂಡಿ.
ಹ್ಮ್ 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 ಅದ್ರ ಹೆಸರ?
ಗುಲಾಬಿ ಹೂವು ನಿನಗಾಗಿ, ನಿನಗಾಗಿ ತಂದು ಗುಲಾಬಿ ಹೂವು, ಗುಲಾಬಿ ಹೂವು.
ಹ್ಮ್ ಗುಲಾಬಿ ಹೂವು ಅದ್ರ ಹೆಸರು. ಹೆಸರು ಏನೇನ್ ಹೆಸರು ಇವು? ಹೊಂಟು ಈಗೆಲ್ಲ ಮೇಯಕ್ ಹೊಂಟು.
ನೋಡ್ರಿ, ಮೇಯಾಕ್ ಹೊಂಟ್ರಿ ಈಗ.
ಹೊಳ್ಳಿ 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 ಬರೋದು ಯಾವಾಗ್ರಿ?
ಈಗ ಒಳ್ಳೆ ಸಾಯಂಕಾಲ ರೀ, ಸಾಯಂಕಾಲ ಬಂದ್ಬಿಡ್ತಾರೆ.
ಸಾಯಂಕಾಲ ಮಗ್ಲೆ. ಹ್ಮ್
ಸಾಯಂಕಾಲ 5 ಗಂಟೆ ಆತ ಬಂದ್ಬಿಡ್ತಾರೆ ದಾವಣಿ.
ಹ್ಮ್ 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 ಹೊಂಟು ಮುಗಿತು ಮುಗೀತು ಇವಾಗ ಒಮ್ಮಗ್ಲೆ ಸಾಯಂಕಾಲನ.
ಕುರಿ ಇದ್ರಿ ಇಲ್ಲ, ಇವು ನಮ್ಮದ್ರಿ ಕುರಿ, ಇಲ್ಲಿ ಕುರಿ ರೀ. ದನದಿಂದ ಒಂದು ಕುರಿ ಇರ್ಬೇಕ್ರಿ, ಅದಾಗ ದನದಿಂದ ಇರ್ಬೇಕ್ರಿ ಕುರಿ. ಆಕೆ ಲಕ್ಷ್ಮವ್ವ ಆಕೆ ಹಿಂದ್ ಇರ್ಬೇಕ್ರಿ.
ತಂದಿಂದ ಒಂದು
ಆಕೆ ಗೋಪಿ ತಾಯಿ, ಈಕಿ ಲಕ್ಷ್ಮವ್ವ ಹಿಂದ್ ಇರ್ಬೇಕ್ರಿ.
ಒಂದ್ ಇರ್ಬೇಕನ್ರಿ.
ಒಂದ್ ಹಿಂದ್ ಇರ್ಬೇಕ್ರಿ ಅಲ್ಲಿ ಕುರಿ ಹೋಗೈತ್ ನೋಡ್ರಿ ಹಿಂದ್.
ಎದಕ್ರಿ ಅದ?
ಅದಾಗ ಹಿಂದ್ರಿ, ಅದಾಗ ಹಾಲ್ ಕುಡ್ಕಂತ ಇರ್ತಾರೆ ಹಿಂದ್ ಕುರಿ ಒಂದ್ ಇರ್ಬೇಕ್ರಿ.
ಒಂದ್ ಇರ್ಬೇಕ. ಏನ್ ವಿಶೇಷ ಅಂತ?
ಅದ ಲಕ್ಷ್ಮವ್ವ ರೀ, ಲಕ್ಷ್ಮವ್ವ ಇರ್ಬೇಕು ಆಕಿ ತಾಯಿ. ಆಕಿ ಈ ತಾಯಿಯಿಂದ ಹಾಕಿರ್ಬೇಕ್ರಿ ಲಕ್ಷ್ಮವ್ವ ಅಂತ ಹೇಳಿ.
ಹ್ಮ್ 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 ತಾಯಿಯಿಂದ ಹಾಕಿರ್ಬೇಕು.
ಈ ತಾಯಿ, ಈ ತಾಯಿಯಿಂದ ಹಾಕಿರ್ಬೇಕು ಇಬ್ರು.
ಒಂದ್ ಇವ್ ಎರಡ್ ಅದಾವು, ಒಂದ್ ಒಬ್ಬಾಕಿ ಇರ್ಬೇಕಾದ್ರೆ.
ಒಂದೈತೆ, ಒಂದೇ ಇಟ್ಕೊಂಡಿರಾಗ. ಒಬ್ಬ ಹಾಕಿರ್ಬೇಕ್ರಿ ಹಾಗಾದ್ರೆ.
ಬರ್ರಿ ಹಂಗಾರ ಮತ್ ಮರಿಗಳ ಬಗ್ಗೆ ಒಂಚೂರು.
ಹಾ, ಮರಿಗಳ ಭಾಗ್ಯ ರೀ, ಮರಿ ಅದ, ಮರಿ ನೋಡ್ರಿ ಈಗ ಮರಿ ಅವ್ರಿ.
ಹ್ಮ್
ಈ ಸಣ್ಣ ಸಣ್ಣ ಅದಾರ ಇವಾಗ 15 ದಿನದು, ಒಂದು ವಾರದು, 2 ದಿನದು, 3 ದಿನ ಮರಿ ಹಾಕ್ಯಾರ ಇವು.
ಹ್ಮ್ ಹ್ಮ್ ಇವಕ್ಕಿನ್ನ ಹೆಸರಿಟ್ಟಿಲ್ಲ.
ಇನ್ನ ಇವ್ ಹೆಸರು ಇಡ್ಬೇಕ್ರಿ, ಹೆಸರು ಇಟ್ಟಿಲ್ರಿ ಇವಕ್ಕ.
ಇವು ಕೂನ್ ಸಿಗ್ತಾವನಪ್ಪ?
ಹಾ, ಕೂನ ಸಿಗ್ತಾವ್ರಿ. ಇವು ತಾಯರ ಹೆಸರು ಎಲ್ಲ ಇರ್ತಾವಲ್ರಿ, ಆಕಳ ಹೆಸರು ಇರ್ತಾವಲ್ರಿ.
ಹೆಸರು ಯಾವಾಗ? ಹ್ಮ್
ಇದು ಗಂಗೆ ಆಕಳ, ಗುಲಾಬಿ ಆಕಳ, ಗುಲಾಬಿ ಹೂವ ಇರ್ತಾವಲ್ರಿ, ಅವ್ ತಾಯರ ಹೆಸರು ಮಕ್ಕಳ ಇರ್ತಾವಲ್ರಿ.
ಹ್ಮ್ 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 ಈಗ ಹೆಸರಿಡೋದ್ ಹೆಂಗ, ಯಾವಾಗ ಇಡ್ತೀರಿ ಇವನ್ನ?
ಇಂಥವ್ ಹೆಸರು ತಿಳ್ಕೊಂಡ್ ಮಾಡ್ತಾರ ಸರ್. ಇಡ್ತೇವ್ರಿ, ಇತ್ತಲ್ದ ಇಡ್ತೇವ್ರಿ, ಚಾಲ ಮಾಡ್ತಾರ, ಇಡ್ತೇವ್ ಇತ್ತಲ್ದ ಇಟ್ಟಲ್ರಿ.
ಹೆಂಗ ಹೆಂಗ ಅದ ಹೆಂಗ್ ಇಡ್ತೀರಿ? ಅವು ಮಕ್ಕಳಾದ್ರ ತೊಟ್ಲ ಹಾಕಿ ಇಡ್ತೀರಿ ನೀವು ಇವನ್ನ?
ಏ ಇಲ್ರಿ, ಸ್ವಲ್ಪ ಏನಾರ.